ಬೆಳಿಗ್ಗೆ ಒಂದು 2:30-3 ಗಂಟೆಯಿಂದ ಜಾಮ್ ಆಗಿದೆ. 7 ಗಂಟೆ 8 ಗಂಟೆ ಆಗ್ತಾ ಬಂತ ಇನ್ನೂ ಜಾಮಲ್ಲೇ ಇದೆ. ಅವ್ರಿಗೆ ಸ್ವಲ್ಪ ವಾಶ್ರೂಮ್ ಯೂಸ್ ಮಾಡ್ತೀವಿ ಅಂದಿದ್ದೀಗ 200 ರೂಪಾಯಿ ಕೊಟ್ಟರೆ ಮಾತ್ರ ಅಂತ.
ಇಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ. ಊಟ ಇಲ್ಲ, ತಿಂಡಿ ಇಲ್ಲ.
ಮಂಗಳೂರು ಬೆಂಗಳೂರ್ದು ಮಾತ್ರ ಏನು ಇಂಪ್ರೂವ್ಮೆಂಟ್ ಆಗ್ತಿಲ್ಲ.
ಅಣ್ಣ, ಕನ್ನಡ ಯಾರಿಗೆ ಬರುತ್ತೆ?
ಆಂಬುಲೆನ್ಸ್ ಆಂಬುಲೆನ್ಸ್ ಯಾರು ಬಿಡಿ ಒಂಚೂರು ಆಂಬುಲೆನ್ಸ್ ಕಳಿಸ್ರಿ. Side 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 side. ಹಾಂ, ಈಗ ಹೋಗ್ತಾ ಇದೀವಿ, ಈಗ ಹೋಗ್ತಾ ಇದೀವಿ.
ನೀರಲ್ಲಿ ಒಂದು ಕಣಿ ಹಾಕು ನಾನು.
Morning 2.
ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ಸರ್? ಸರ್, ಯಾವಾಗಿಂದ ರೋಡ್ ಜಾಮ್ ಆಗಿತ್ತು, ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ಸರ್?
ಇವಾಗ ಬೆಳಿಗ್ಗೆ ಒಂದು 2:30 3 ಗಂಟೆಯಿಂದ ಜಾಮ್ ಆಗಿದೆ. ಮಂಗಳೂರು ಹೋಗ್ತಾ ಇದ್ದೀವಿ.
ಹಾಂ.
ಎಷ್ಟು ಇವಾಗ 7 ಗಂಟೆ 8 ಗಂಟೆ ಆಗ್ತಾ ಬಂತ, ಇನ್ನೂ ಜಾಮಲ್ಲೇ ಇದೆ.
ಏನು ಯಾರು ವಾಶ್ರೂಮ್ಗೆ ಜಾಸ್ತಿ ದುಡ್ಡು ತೊಗೊಂಡ್ರು?
ಅದೇ ವಾಶ್ರೂಮ್ ಇಲ್ಲಿ ಕೇಳಿದ್ವಿ ಲೇಡೀಸ್ಗೆ ಅಂದಾಗ, ಗಂಡಸರೆಲ್ಲ ಹೊರಗಡೆ ಮಾಡ್ಕೋತಾರೆ, ಹೆಣ್ಮಕ್ಳೆಲ್ಲ ಇದು ಅವ್ರಿಗೆ ಸ್ವಲ್ಪ ವಾಶ್ರೂಮ್ ಯೂಸ್ ಮಾಡ್ತೀವಿ ಅಂದಿದ್ದೀಗ 200 ರೂಪಾಯಿ ಕೊಟ್ಟರೆ ಮಾತ್ರ ಅಂತ.
ಹ್ಞೂ ಹ್ಞೂ
ಇನ್ಯಾರೋ ಹೋಗಿದ್ದವ್ರಿಗೆ ಹೇಳಿದ್ರಂತೆ, ಒಂದು ದಿವಸದ್ದು ರೂಮ್ ತಗೊಳ್ಳಿ, ಬಸ್ ಕ್ಲಿಯರ್ ತನಕ ರೂಮಲ್ಲಿ ಇರಿ ಅಂತ, ಬಾತ್ರೂಮ್ ಯೂಸ್ ಮಾಡ್ಬೇಕಂತ 1500 ರೂಪಾಯಿ ಆ ಥರ ಇದು ಮಾಡಿದ್ರು.
ಹ್ಞೂ
ಆಮೇಲೆ ಅವರು ಇವ್ರು ಹೇಳಿದ್ವಿ, ಆಮೇಲೆ ಅವ್ರು ಹೋದರು. ಇವಾಗ ಹೋಟೆಲ್ ಓಪನ್ ಮಾಡಿದ ಮೇಲಿಂದ ಎಲ್ಲ ಬಿಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಈ ಥರ ಹೆದ್ದಾರಿ ಮಣ್ಣು ಕುಸಿಯುತ್ತೆ, ಯಾವಾಗಲೂ ಸಂಚಾರ ಮಾಡ್ತಿರ್ತಾರೆ, ಏನು ಹೇಳ್ತೀರ ಅದಕ್ಕೆ?
ಏನು ಹೇಳೋದು ಸರ್, ಇಷ್ಟು ವರ್ಷದಿಂದ ಹೇಳ್ತಾನೆ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ, ಏನು ಆಗ್ತಾ ಇಲ್ಲ ಪ್ರಯೋಜನ.
ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ದೇಶ, ಬಟ್ ಇಲ್ಲಿದೊಂದು ಮಂಗಳೂರು ಬೆಂಗಳೂರ್ದು ಮಾತ್ರ ಏನು ಇಂಪ್ರೂವ್ಮೆಂಟ್ ಆಗ್ತಿಲ್ಲ. ಇದಾದ್ಮೇಲಿಂದ ಎಷ್ಟೋ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ರು, ಬೆಟ್ಟ ಕಡಿದ್ರು, ಟನಲ್ ಮಾಡಿದ್ರು, ಎಲ್ಲೆಲ್ಲ ಆಗ್ತಾ ಇದೆ. ಏನು ನಮ್ಮ ಇಂಡಿಯಾದಲ್ಲಿ ಏನು ಇಂಜಿನಿಯರ್ಸ್ ಇಲ್ವಾ, ಅದು ಮಾಡಕ್ ಬರಲ್ವಾ? ಯಾರು ಕಾಂಟ್ರಾಕ್ಟರ್ ಕೊಡ್ತಾರೆ? ಒಂದು 3 ಜನ ನಿಂತ್ಕೊಂಡು ಇಡೀ ಹೈವೇ ಮಾಡ್ತೀವಿ ಅಂದ್ರೆ ಆಗುತ್ತಾ? ಮುಗಿಯುತ್ತಾ ಹೈವೇ? ನೀನು 30 ವರ್ಷ ಆದರೂ ಆಗಲ್ಲ. ನಾವು ಚಿಕ್ಕವರಿಂದನೂ ನೋಡ್ತಾ ಇದೀವಿ, ನಮ್ಮ ಮದುವೆ ನಮ್ಮ ಮಗು ಆಗಿದೆ, ಇನ್ನೂ ಇದೇ ಪರಿಸ್ಥಿತಿ ಇದೆ. ಏನು ಇದು ಮಾಡೋಕ್ಕಾಗಲ್ಲ. ಎಲ್ಲ ಎಕ್ಸ್ಪ್ರೆಸ್ ವೇ ಎಕ್ಸ್ಪ್ರೆಸ್ ವೇ ಅಂತ ಇದೆಲ್ಲ ದೊಡ್ಡ ದೊಡ್ಡ ಮಾಡ್ತಾ ಇದ್ದಾರೆ. ಇದೇ ಮೇನ್ ಕಾರಿಡಾರ್ ಇದು. ಎಲ್ಲರಿಗೂ ಸೌತ್, ಇಡೀ ಸೌತ್ ಕರ್ನಾಟಕಕ್ಕೆ ಮೇನ್ ಇದು ಪೋರ್ಟ್ ಇರೋದು ಇದೇ ಒಂದು ಮಂಗಳೂರು. ಅಲ್ಲೇ ಈ ಥರ ನೀವು ಇದು ಡೆವಲಪ್ ಮಾಡಿಲ್ಲ ಅಂದರೆ ಇದಾಗಲ್ಲ. ಎಲ್ಲ ಗೌರ್ಮೆಂಟ್ ನೋಡಿದ್ವಿ, ಏನೂ ಇದಿಲ್ಲ. ಇವಾಗ ಪುಣೆ ಬೆಂಗಳೂರು ಎಕ್ಸ್ಪ್ರೆಸ್ ವೇ ಅಂತ ಮಾಡ್ತಾ ಇದ್ದಾರೆ, ಮಂಗಳೂರು ಟಚ್ ಆಗಲ್ಲ, ಬೇರೆಯಿಂದ ಹೋಯ್ತಾ. ಬಟ್ ನಮಗೆ ನಿಯರ್ ಬೈ ಪೋರ್ಟ್ ಅಂದರೆ ಮ್ಯಾಂಗ್ಳೂರ್, ನೆಕ್ಸ್ಟ್ ಇರೋದು ಅದೇನೆ ಸಿಟಿ. ಏನು ಮಾಡ್ತೀರಾ? ಏನು ಇದಾಗಲ್ಲ, ಏನು ಡೆವಲಪ್ಮೆಂಟ್ ಆಗಲ್ಲ, ಏನಿಲ್ಲ. ಅದೇ ನೋಡಬೇಕು, ಗೌರ್ಮೆಂಟ್ ಅವ್ರು ಏನೋ ಮಾಡಿ ಇದು ಪುಷ್ ಮಾಡೋ ಥರ ಇದು ಮಾಡಿದ್ರೆ ಒಳ್ಳೇದು.
ಆಗಿದೆ, ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ನೀವೇನು ಅಂತ?
ನಾವು ಬೆಂಗಳೂರಿಂದ ಮಂಗಳೂರು.
ಹಾಂ, ಮತ್ತೆ
ಇದು ಮಳೆ ಬಂದರೆ ಪ್ರತಿ ವರ್ಷವೂ ಇದೆ ಈ ರೋಡು, ಪ್ರತಿ ಇದೂ ಸಮಸ್ಯೆ.
ಹಾಂ
ಡೈಲಿ ನೈಟು ಜಾಮು, ಗುಡ್ಡ ಕುಸಿಯೋದು, ರೋಡ್ಗೆಲ್ಲ ಮಣ್ಣು, ಬರೀ ಭಾರಿ ಸಮಸ್ಯೆ ಸರ್ ಇದು ರೋಡ್.
ಹಾಂ, ಮತ್ತೆ ಹೆಂಗೆ ರಾತ್ರಿ ಎಲ್ಲ ಇಲ್ಲಿಂದ್ರೆ ಹೆಂಗೆ, ಯಾವಾಗಿಂದ?
ಇಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ.
ಹಾಂ,
ಊಟ ಇಲ್ಲ, ತಿಂಡಿ ಇಲ್ಲ, ಇಲ್ಲೇನೂ ಇಲ್ಲ.
ಎಷ್ಟೊತ್ತಿಗೆ ಇದಾಗಿದ್ದು ನೀವು? ಎಷ್ಟೊತ್ತಿಗೆ ಬಂದಿದ್ದು ಇಲ್ಲಿಗೆ?
ನಾವು ನೈಟ್ 12 ಗಂಟೆ ಇಲ್ಲಿವರೆಗೂ ಇನ್ನೂ ಕ್ಲಿಯರ್ ಆಗಿಲ್ಲ.
ಎಲ್ಲಿಂದ ಏನು ತಗೊಂಡು ಹೋಗ್ತೀರಿ? ಏನು ಲಾರಿ ನಿಮ್ಮದು?
ಒಂದು ಲಾರಿ ಇದೆ ಸಂಸರ್.
ನಿಮ್ಮ ಹೆಸರು?
ಬಸವರಾಜು.
ಇವತ್ತು SAKALESHPURದಲ್ಲಿ ರಾಷ್ಟ್ರೀಯ ಹೆದ್ದಾರಿ 75 ಏನಿದೆ ಅದು ಸಂಪೂರ್ಣ ಬಂದಾಗಿರುತ್ತೆ. ಯಾಕಪ್ಪ ಅಂತ ಅಂದರೆ ಇವಾಗ ಸಮಯ 6:30, 6:30ನಲ್ಲಿ ಹೆಗ್ಗದ್ದೆಯ ಬಳಿ, SAKALESHPURದ ರಾಷ್ಟ್ರೀಯ ಹೆದ್ದಾರಿ 75 ಏನಿದೆ ಆ ಹೆಗ್ಗದ್ದೆಯ ಬಳಿ ಇವತ್ತು ಗುಡ್ಡ ಕುಸಿತ ಉಂಟಾಗಿರುತ್ತೆ. ಗುಡ್ಡ ಕುಸಿತ ಉಂಟಾಗಿ ಸಂಪೂರ್ಣವಾಗಿ, ಬನ್ನಿ ಮುಂದೆ ಬನ್ನಿ, ಸಂಪೂರ್ಣವಾಗಿ ರಸ್ತೆ ಬ್ಲಾಕ್ ಆಗಿದೆ. ಇದನ್ನ ನಾವು ಪ್ರತಿದಿನ ಪ್ರತಿ ಸಮಯದಲ್ಲೂ ಸಹ ವಿಡಿಯೋ ಮಾಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ರಾಷ್ಟ್ರೀಯ ಹೆದ್ದಾರಿಯವರು ಇದನ್ನ ಮನಸ್ಸಿಗೆ ತಗೊಳ್ತಾ ಇಲ್ಲ. ಯಾಕೆ ಅಂದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು, ಇಷ್ಟೇ ಅವ್ರ ಉದ್ದೇಶ. ಮಳೆಗಾಲದಲ್ಲಿ ಗುಡ್ಡ ಕುಸಿಯುತ್ತೆ, ನಾವು ಮಾಡಿರೋ ಗುಡ್ಡ ಅಲ್ಲ, ಸಾರಿ, ನಾವು ಮಾಡಿರೋ ಕೆಲಸ ಅವೈಜ್ಞಾನಿಕವಾಗಿದೆ, ಅದರಿಂದ ನಾವು ರಸ್ತೆ ಬದಿನಲ್ಲಿ ಹಾಕಿರುವಂಥ ಮಣ್ಣು ಕುಸಿಯುತ್ತೆ ಅನ್ನೋ ಒಂದು ಸಣ್ಣ ಪರಿಜ್ಞಾನನೂ ಇಲ್ದಲೆ ಇವತ್ತು ಇಡೀ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಓಡಾಡುವಂಥ ಪ್ರತಿಯೊಬ್ಬರಿಗೂ ಸಹ ತೊಂದರೆಯನ್ನು ಕೊಡ್ತಾ ಇದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು. ಸನ್ಮಾನ್ಯ ಶ್ರೀ ಹಾಸನದ DC ಅವರು ದಯವಿಟ್ಟು ಇತ್ತ ಗಮನ ಹರಿಸಿ, ಏನು ಈ 6 ತಿಂಗಳು ಮಳೆ ಇದೆ, ಈ ಮಳೆಯಲ್ಲಿ ತಾವು ಇಲ್ಲಿಗೆ ಸ್ಪೆಷಲ್ ಅಧಿಕಾರಿಗಳನ್ನು ನೇಮಿಸಿ ಇಲ್ಲಿ ಯಾವುದೇ ಥರದ ಒಂದು ತೊಂದರೆಗಳಾಗದೇ ಇರೋ ರೀತಿ ಸಾರ್ವಜನಿಕರಿಗಾಗಲಿ, ಆಂಬುಲೆನ್ಸಿಗಾಗಲಿ, ಮಿನಿಸ್ಟ್ರಿಗಳು ಓಡಾಡುವಂಥವ್ರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ದಯವಿಟ್ಟು ತಾವು ಒಂದು ವ್ಯವಸ್ಥಿತವಾದ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತೇಳಿ ಈ ಮುಖಾಂತರ ತಿಳಿಸ್ತೀನಿ. ಹಾಗೆಯೇ ಈ ರಸ್ತೆಯಲ್ಲಿ ಓಡಾಡುವಂತಹ ಪ್ರಯಾಣಿಕರು ಎಚ್ಚರದಿಂದ ಸಂಚರಿಸಿ, ಯಾಕೆ ಅಂದರೆ ಈ ರೀತಿಯ ಅನಾಹುತಗಳು ಅತಿ ಹೆಚ್ಚು ಆಗ್ತಾ ಇದೆ. ಇವಾಗ ನೋಡಿ, ಸಮಯ 6:30, 6:30ನಲ್ಲಿ ಹೆಗ್ಗದ್ದೆಯ ಬಳಿ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಬ್ಲಾಕ್ ಆಗಿರುತ್ತೆ.